ಎಷ್ಟು ಬಣ್ಣ ಅದರಾಗ, ನಿನ್ನ ಬಣ್ಣ ನೋಡ್ಕೊರಪ್ಪ, ನಿನಗೆ ಸಿಕ್ಕೈತೆ ಅಂತ ಬಣ್ಣ. ಯಾಕೆ ಗರ್ವ ಪಡ್ತೀಪ್ಪ? ಎದರ ಗರ್ವ ನಿನಗ? ನಿನ್ಕಿಂತ ಚಂದ ಇದ್ದವ್ರು ಎಷ್ಟು ಮಂದಿ. ಒಂದ್ ಜರ ಅರಣ್ಯದಾಗ ಹೋಗು, ಎಷ್ಟು ಚಂದ ಹಕ್ಕಿ ಪಕ್ಷಿಗಳು ಸಿಗ್ತಾವ, ಸಿಗ್ತಾವ್ರಿ. ಭಾಳ ಚಂದ ಚಂದ ಅದಾವ. ನೋಡಿದ್ರೆ ನಮಗ್ ನಾಚಿಗೆ ಬರ್ತೈತಿ. ದೇವ್ರು ನಮಗೆ ಎಂತಾದ್ ಕೊಟ್ಟ, ಇವ್ ಚಂದ ಚಂದ ಕೊಟ್ಟ ನೋಡಪ್ಪ. ಹಾಗಾದ್ರೆ ನೀನು ಗರ್ವ ಪಡೋದು ಎದರ್ದು? ಬಿಟ್ಟು ಬಿಡು ಇದನ್ನು. ತಾರುಣ್ಯ ಅದೇನು ಇರುವುದನ? ಬಾಲ್ಯ ಬಂತು, ತಾರುಣ್ಯದ ಕೈಯಾಗ ಕೊಟ್ಟು ಹೋಗ್ಬಿಡ್ತು. ತಾರುಣ್ಯ ಬಂತು, ವೃದ್ಧಾಪ್ಯದ ಕೈಯಾಗ ಕೊಟ್ಟು ಹೋಗಿಬಿಡ್ತು. ವೃದ್ಧಾಪ್ಯ ಬಂತು, ತಗೊಂಡ ಹೋತದು, ಮತ್ತೆ ಯಾರ ಕೈಯಾಗ ಕೊಡಲಿಲ್ಲ. ಏನಪ್ಪ ನಿನ್ನ ಕೈಯಾಗ ಏನೈತಿ? ಏನೂ ಇಲ್ರಿ ನಮ್ಮ ಕೈಯಾಗ, ಏನೂ ಇಲ್ಲ. ಸುಮ್ ಸುಮ್ನೆ ನಾವು ಮಾಕುರು ಧನ ಜನ ಯೌವನ ಗರ್ವಂ, ಯಾಕೆ ಗರ್ವ ಪಡಬೇಡ? ಹರತಿ ನಿಮೇಷಾತ್ ಕಾಲ ಸರ್ವಂ. ಕಾಲ ಪುರುಷ ಒಂದು ಕ್ಷಣದಾಗ ಅದನ್ನ ತಗೊಂಡು ಹೋಗ್ಬಿಡ್ತಾನಂತ, ಹರಣ ಮಾಡ್ತಾನ. ನಾ ಭಾಳ ಶಾಣೆ ಅಂತ ಊರಾಗ ಅಡ್ಡಾಡ್ತಿದ್ರು, ಗಾಡಿ ಮ್ಯಾಗಿದ್ದು ಬಿದ್ದ ತಲೆಗೆ ಪೆಟ್ಟಾತು ಎಲ್ಲ ಮರ್ತು ಹೋತು. ಸಣ್ಣ ಹುಡುಗರು ಮಾತಾಡ್ಸಂಗ್ ಮಾಡಿದ್ರೆ ಮಾತಾಡ್ತಾರೆ, ಕಾಕ ಉಂಡೇನ? ಉಂಡಿನ ನೆಪ ಇಲ್ಲ ನನಗೆ. ಎಲ್ಲಿ ಹೋತು? ಹೋತು. ಎಲ್ಲಿ ಹೋತು? ಹೋತು. ಯಾವುದೂ ಶಾಶ್ವತ ಅಲ್ಲ ಇದ್ರೊಳಗಿಂದು. ಧನ ಜನ ಯೌವನ, ಸ್ವಲ್ಪ ತಾರುಣ್ಯ ಇತ್ತು ಅಂತಂದ್ರ ಏನ್ ಮಾತಾಡ್ತಾರ್ರಿ? ಮುದುಕರ್ನ ಕಂಡ್ರ ಎತ್ತರ ಮಾತಾಡ್ತಾರ, ಸಣ್ಣ ಹುಡುಗರು ಕಂಡ್ರ ಎತ್ತರ ಮಾತಾಡ್ತಾರ. ಅವ್ರಿಗೇನ್ ಅನ್ನಿಸ್ತೈತಿ, ಇದು ಪರ್ಮನೆಂಟ್ ಉಳ್ಯಂಗ್ ಕಾಣ್ತೈತಿ ಅಂತ ಅನ್ನಿಸ್ತೈತಿ. ಒಂದ್ ದಿವ್ಸ ಇಲ್ಲೊಂದ್ ಎರಡು ಬೆಳ್ಳಗಾಕ್ಕವು, ಆಗಿ ಕಿವ್ಯಾಗ ಹೇಳ್ತಾವಂತ. ಮೊದಲು ಬೆಳ್ಳಗಾಗುದ ಇಲ್ಲಿವ, ಇಲ್ಲಿ ಆಗುದಿಲ್ಲ ಯಾವಾಗ್ಲೂ. ಮೊದಲು ಬೆಳ್ಳಗಾಗುದು ಕೂದ್ಲು ಇಲ್ಲಿವ, ಅವು ಕಿವ್ಯಾಗ ಹೇಳ್ತಾವಂತ ಬಂದಿನ. ನೀ ಬೇಕಾದ ಕಲರ್ ಹಚ್ಕೋ, ನಾ ಮತ್ತ ಮರುದಿವ್ಸ ಕೆಳಗಿರವನ. ಹೋಗುದೈತೆ. ಇದು ಯಾವುದೂ ಶಾಶ್ವತ ಅಲ್ಲ, ಅದಕ್ಕೆ ಇದನ್ನು ಗರ್ವ ಪಡಬೇಡ. ಅವಸ್ಥೆಗಳು, ಬಾಲ್ಯ ಯೌವನ ವೃದ್ಧಾಪ್ಯಗಳು ಶಾಶ್ವತ ಅಲ್ಲ, ಅದಕ್ಕೆ ಅವುಗಳನ್ನು ಕುರಿತು ಅಭಿಮಾನ ಪಡಬೇಡ. ಬುದ್ಧಿಮತ್ತೆ ಆಗಿರ್ಲಿ, ಸಂಪತ್ತಾಗಿರ್ಲಿ, ಈಗ ನೋಡ್ರಿ, ಲಕ್ಷ್ಮೀ ಸ್ಥಿರಾನ ಭವತಿ. ಸಂಪತ್ತೆಲ್ಲಿ ನಿಂದ್ರುದಲ್ಲದು, ಅದು ತಿರ್ಗಾಡ್ಕೊಂತ ಇರ್ತೈತಿ. ಈಗ ನನ್ಗೆ ಯಾರ 100 ರೂಪಾಯಿ ಕೊಟ್ರಿಲ್ಲೋ, ನಾನು 100 ರೂಪಾಯಿ ಚಪ್ಪಲಾರ ತಗೋತೀನಿ, ತಿನ್ನಾಕರ ತಗೋತೀನಿ, ಉಣ್ಣಾಕರ ತಗೋತೀನಿ, ಬಟ್ಟೆಯಾರ ತಗೋತೀನಿ, ಫೋನ್ ಬಿಲ್ಲರ ಹಾಕ್ತೀನಿ, ಲೈಟ್ ಬಿಲ್ಲರ ಹಾಕ್ತೀನಿ. ಹಾಕಿದ ಕೂಡಲೇ ಮುಂದಿನ ಮನೆಗೆ ಹೋಗ್ತೈತೆ, ಅಲ್ಲಿ ಇರ್ತೈತೆ. ಅವ್ರಿಗೆ ಏನ್ ಬೇಕು ಕೊಟ್ಟು ಅದನ್ನ ಮತ್ತೆ ಅವ್ರು ಏನಾರ ತಗೋತಾರೆ. ಹಿಂಗೆ ತಿರ್ಗಾಡ್ಕೊಂತ ಇರ್ತೈತಲ್ಲ, ಅದಕ್ಕೆ ರೊಕ್ಕ ಅಂತಾರೆ. ನಿಂತಂದ್ರೆ ಅದು ರೊಕ್ಕ ಆಗುದಿಲ್ಲ. ಲಕ್ಷ್ಮಿ ಅದಾಳಲ್ಲ, ಲಕ್ಷ್ಮಿ ಯಾವಾಗಲೂ ಲಕ್ಷ್ಮೀ ಸ್ಥಿರಾನ ಭವತಿ, ಅವಳು ಸ್ಥಿರವಾಗಿರುವವಳು ಅಲ್ಲಂತ. ತಿರ್ಗಾಡ್ಕೋಂತ ಎಲ್ಲರ ಮನ್ಯಾಗನು ನೋಡ್ಕೋತ ಇವ್ರು ಹೆಂಗದಾರ, ಇವ್ರು ಹೆಂಗದಾರ, ಇವ್ರು ಹೆಂಗದಾರ ಅಂತ ಎಲ್ಲ ಕಡೆ ತಿರುಗಾಡಿ ಎಲ್ಲರಿಗೂ ಸುಖ ಸಮಾಧಾನಗಳನ್ನ ನೀಡುವಂತಹ ಸಾಮರ್ಥ್ಯ ಅವಳದಂತ ಲಕ್ಷ್ಮಿ. ನೀವು ಒಂದು ವೇಳೆ ಆಕಿನ ಕಟ್ಟಿ ಹಾಕಿದ್ರಪ್ಪ, ಆಕಿನ ಗಂಡ ಸುಮ್ಮನಿರ್ತಾನ? ಲಕ್ಷ್ಮಣನ ಗಂಡ ಯಾರು? ವಿಷ್ಣು. ಅವನ್ ಹೆಂಡತಿನ ಕಟ್ಟಿ ಹಾಕಿದ್ರ ಅವನು ಸುಮ್ಮನಿರ್ತಾನ? ಹಿಂದಗಡೆ ಬಡಗಿನ ತಗೊಂಡ್ ಬರ್ತಾನವ. ನಾವೇನ್ ತಿಳ್ಕೊಂಡಿವಿ, ಆಯ್ತು ನಮ್ಮ ಮನೆ ಕಾಲ್ ಕಟ್ಕೊಂಡ ಬಿದ್ದ ಕಾಯವಂತ ನಾವಂತೀವಿ, ಅಲ್ಲೆಲ್ಲಿ ನಿನ್ನ ಕಾಲ್ ಕಟ್ಕೊಂಡು ಹೋಗ್ತಾ. ಆದ್ದರಿಂದ ಗರ್ವ ಪಡಬೇಡ, ಗರ್ವ ಪಡಬೇಡ. ನೀನು ಗರ್ವನ ಪಡೋದಾಗಿತ್ತು ಅಂತಂದ್ರೆ ಆ ಭಗವಂತನ ಸಾಮರ್ಥ್ಯ, ಆ ಭಗವಂತನ ರೂಪ, ಆ ಭಗವಂತನ ದರ್ಶನ ಮಾಡ್ಕೋ ಮಾಡ್ಕೋ, ಅದರೊಳಗೆ ರಮಮಾಣನ. ಯಾಕ ಯಾವಾಗ ಹೋಗ್ತೈತಿ ಏನ್ ಗೊತ್ತು? ಎಲ್ಲಿ ತನ ದೇವರು.